ಊರೆಲ್ಲ ಪಂಚಾಯಿತಿ ಕಟ್ಟೆಯ ಮುಂದೆ ಮೌನವಾಗಿರುತ್ತದೆ. ಶಾರದಾ ಪಂಚಾಯಿತಿ ಕಟ್ಟೆ ಮೇಲೆ ನಿಂತ್ಕೊಂಡು ಕೈ ಮುಗಿಯುತ್ತಾಳೆ. ಪೂಜಾರಿ ವಿಷಯ ಹೇಳುತ್ತಾನೆ. ಊರಿನ ಪ್ರಜೆಗಳೇ, ಊರಿಗೆ ದೊಡ್ಡ ದಿಕ್ಕಾಗಿ ಸೀತಾರಾಮನ ಗುಡಿಯ ಧರ್ಮದರ್ಶಿಗಳಾಗಿ ಶಾರದಮ್ಮನವರು ಎಷ್ಟೋ ಸೇವೆಗಳನ್ನು ಮಾಡಿದ್ದಾರೆ. ಈಗ ಆಕೆ ಮಗ ರಮೇಶನಿಗೆ 20 ವರ್ಷ. ಅವನ ಜಾತಕದ ಪ್ರಕಾರ ತಂದೆಗೆ ಪ್ರಾಣಗಂಡವಿದೆ. ಊರಿಗೆ ಅರಿಷ್ಟ ನಡೆಯುವ ಅವಕಾಶವಿದೆ. ಇದಕ್ಕೆ ತಕ್ಕ ಪರಿಹಾರವೇನೂ ಇಲ್ವಾ ಪೂಜಾರಿಯವರೇ? ಯಾಕಿಲ್ಲ ರೀ, ಇದೆ. ನಾನು ಹೇಳೋದು ನೀವು ಜಾಗೃತಿಯಾಗಿ ಕೇಳಿ. 10 ವರ್ಷದ ಕಾಲ ರಾಮಾಲಯದ ಗುಡಿಯನ್ನು ಮುಚ್ಚಬೇಕು. ಈಗ ರಮೇಶನಿಗೆ 20 ವರ್ಷ ಅಂದರೆ ರಮೇಶನಿಗೆ 30 ವರ್ಷ ಬರುವವರೆಗೂ ಗುಡಿಯನ್ನು ಮುಚ್ಚಿರಬೇಕು. ಆಗಲೇ ಶಾರದಮ್ಮನವರ ಮಾಂಗಲ್ಯ ನಿಲ್ಲುತ್ತದೆ. ಈ ಊರು ಅರಿಷ್ಟದಿಂದ ಕಾಪಾಡಿಕೊಳ್ಳುತ್ತದೆ. ನೀವೇನಂತೀರಾ ಎಂದು ಪೂಜಾರಿ ಹೇಳುತ್ತಲೇ ಅದಕ್ಕೆ ಊರೆಲ್ಲ ಒಪ್ಪಿಕೊಳ್ಳುತ್ತಾರೆ. ಹಾಗೆ ಆ ಊರಿನಲ್ಲಿರುವ ಸೀತಾರಾಮ ಗುಡಿ ಮುಚ್ಚಿ ಹೋಗುತ್ತದೆ. 10 ವರ್ಷ ಕಳೆಯುತ್ತದೆ. 10 ವರ್ಷದ ನಂತರ ಆ ಊರಿಗೆ ದೊಡ್ಡ ದಿಕ್ಕಾಗಿರುವ ಶಾರದಳಿಗೆ 2 ಅಂತಸ್ತಿನ ಬಿಲ್ಡಿಂಗ್ ಇರುತ್ತೆ. ಶಾರದಾ ಯಾವಾಗಲೂ ಆ ಬಿಲ್ಡಿಂಗ್ ಮೇಲೆ ಏರುತ್ತಾ ಸ್ವಲ್ಪ ದೂರದಲ್ಲಿ ಮುಚ್ಚಿರುವ ಧೂಳು ಕಸ ಹಿಡಿದಿರುವ ಸೀತಾರಾಮನ ಗುಡಿಯನ್ನ ನೋಡ್ತಾ ಇರ್ತಾಳೆ. ಒಂದು ದಿನ ಮನೆಯಲ್ಲಿ ಸೋಫಾದಲ್ಲಿ ಕೂತ್ಕೊಂಡ ಮಾವ ಪ್ರಸಾದನಿಗೆ ಸೊಸೆ Anamika ಕಾಫಿ ತಂದು ಕೊಡುತ್ತಾಳೆ. ಮಾವಯ್ಯ, ನಿಮ್ಮನ್ನು ಒಂದು ವಿಷಯ ಕೇಳಲಾ? ನೋಡು ತಾಯಿ, ನಿನಗೆ ಇಷ್ಟ ಅಂತ ಸೀತಾರಾಮನನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ಯಾ, ಬಹಳ ಸಂತೋಷ. ಆದರೆ ಊರಿನಲ್ಲಿ ಮುಚ್ಚಿರುವ ಸೀತಾರಾಮನ ಗುಡಿಯ ಬಗ್ಗೆ ಮಾತ್ರ ನನ್ನನ್ನ ಕೇಳ್ಬೇಡ. ನನಗೇನು ತಿಳಿದಿಲ್ಲ, ನಾನು ಹೇಳೋದಿಲ್ಲ, ನನ್ನನ್ನ ಬಿಟ್ಬಿಡು. ಅಯ್ಯೋ ಮಾವಯ್ಯ, ಮುಚ್ಚಿರುವ ಸೀತಾರಾಮನ ಗುಡಿ ಬಗ್ಗೆ ಅಲ್ವಾ ನಾನ್ ಕೇಳ್ಬೇಕು ಅಂತ ಇದ್ದಿದ್ದು, ಅತ್ತೆ ಬಗ್ಗೆ ಮಾವಯ್ಯ. ನಿಮ್ಮತ್ತೆಗೇನಾಯ್ತು ಸೊಸೆ? ಅತ್ತೆ ಯಾವಾಗಲೂ ನೋಡಿ ಟೆರೆಸ್ ಮೇಲೆ ಇರ್ತಾರೆ, ನಿಜಕ್ಕೂ ಕೆಳಗೆ ಬರ್ತಾ ಇಲ್ಲ. Tea, tiffin, lunch, evening snacks, night dinner ಹೀಗೆ ಎಲ್ಲವನ್ನು ಟೆರೆಸ್ ಮೇಲೆಗೆ ತಗೊಂಬ ಅಂತ ಇದ್ದಾರೆ. ನೋಡಮ್ಮ ಸೊಸೆ, ನಿಮ್ಮ ಅತ್ತೆ ಏನ್ ಹೇಳಿದರು ಎದುರು ಮಾತನಾಡದೆ ಮಾಡು. ಎಲ್ಲಿಗೆ ತಗೊಂಬ ಅಂದ್ರೆ ಅಲ್ಲಿಗೆ ತಗೊಂಡು ಹೋಗಿ ಕೊಡು. ಅದು ನಿನಗೂ ನಿನ್ನ ಸಂಸಾರಕ್ಕೂ ಒಳ್ಳೇದು. ಇಲ್ಲ ಅಂತ ಅತಿ ಉತ್ಸಾಹ ತೋರಿಸಿದ್ರು, ಏನಾದ್ರೂ ತಿಳ್ಕೊಬೇಕು ಅಂತ ಕಷ್ಟಪಟ್ರು ನಿನಗೆ ಎಂತಹ ಪ್ರಯೋಜನವೂ ಇರೋದಿಲ್ಲ. ಅದೆಲ್ಲ ಮಾವಯ್ಯ, ಸೊಸೆಯಾಗಿ ನಾನು ಸೀತಾರಾಮನನ್ನು ಮನೆಯಲ್ಲಿ ಇಟ್ಟುಕೊಂಡು ಎಷ್ಟೋ ಭಕ್ತಿಯಿಂದ ಪೂಜಿಸ್ತಾ ಇದ್ರೆ ಈ ಮನೆಯ ದಿಕ್ಕು, ಈ ಮನೆಯಲ್ಲಿರುವ ಸೀತಾರಾಮನಿಗೆ ನಮಸ್ಕಾರ ಮಾಡದೆ ಮನೆಯ ಮೇಲಿದ್ದು ಮುಚ್ಚಿ ಹೋದ ಆ ಸೀತಾರಾಮನ ಗುಡಿಯನ್ನು ಯಾಕೆ ನಿರಂತರವಾಗಿ ಹಾಗೆ ಗಮನಿಸ್ತಾ ಇರ್ತಾರೆ? ನೋಡಮ್ಮ ಸೊಸೆ, ಇದಕ್ಕೂ ಮೊದಲು ನಾನು ನಿನಗೆ ಕನ್ನಡದಲ್ಲೇ ಹೇಳ್ದೆ, ಸಂಸ್ಕೃತದಲ್ಲಿ ಅಲ್ಲ. ನಿನ್ನ ಅತ್ತೆ ಬಗ್ಗೆ ಬಿಟ್ಬಿಡು, ಅವಳ ಲೋಕ ಅವಳದ್ದು, ಅವಳ ಆಲೋಚನೆ ಅವಳದ್ದು. ಈ ವಿಷಯದ ಬಗ್ಗೆ ನನ್ನನ್ನು ಕೇಳಿದ ಹಾಗೆ ರಮೇಶ್ನನ್ನು ಕೇಳ್ಬೇಡ, ಅತ್ತೆ ಶಾರದಳ ಹತ್ರ ಕೂಡ ಕೇಳಲೇಬೇಡ, ಅದೆಲ್ಲ ಒಳ್ಳೇದಲ್ಲ ಎಂದು ಹೇಳಿ ಕಾಫಿ ಕುಡಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಟೆರಿಸ್ ಮೇಲಿರುವ ಶಾರದಾ ಸೀತಾರಾಮನ ಗುಡಿಯ ಕಡೆ ಆಸಕ್ತಿಯಿಂದ ನೋಡುತ್ತಾ ಇರ್ತಾಳೆ. ಆಗ ಅವಳ ಸೆಲ್ ಫೋನ್ ಮೊಳಗುತ್ತದೆ.
ಹೇಳಿ ಪೂಜಾರಿಯವರೇ. ತನ್ನ ಮನೆ ಹತ್ತಿರ ಪೂಜಾರಿ ಫೋನ್ನಲ್ಲಿ ಮಾತನಾಡ್ತಾ ಇರ್ತಾನೆ. ಅಮ್ಮ, ನಾವು ಅಂದುಕೊಂಡ ಸಮಯ ಬಂದುಬಿಟ್ಟಿದೆ. ಇನ್ನು 10 ದಿನದಲ್ಲಿ ರಮೇಶ್ ಬಾಬುಗೆ 30 ವರ್ಷ ಹಿಡಿಯುತ್ತೆ. ಆ ದಿನ ಗುಡಿಯನ್ನು ತೆಗೆದು ಶುಭ್ರ ಮಾಡಿ ಸೀತಾರಾಮರ ಕಲ್ಯಾಣ ಘನವಾಗಿ ನಡೆಸಬೇಕು. ನೆನಪಿದೆ ಪೂಜಾರಿಯವರೇ. ಗಂಡನ ಮೇಲೆ ಪ್ರೇಮದಿಂದ ಭಗವಂತನನ್ನು ಹೀಗೆ ಮುಚ್ಚಿರುವುದು ಒಳ್ಳೇದೇ ಅಂತೀರಾ? ಒಳ್ಳೇದು ಅಂತ ಅಲ್ವೇ ತಾಯಿ, 10 ವರ್ಷದ ಕಾಲ ಸೀತಾರಾಮನ ಗುಡಿಯನ್ನು ಮುಚ್ಚಿದ್ದು ರಮೇಶ್ ಬಾಬುವಿನ ಜಾತಕಕ್ಕೆ ಸರಿಹೊಂದುವ ಜಾತಕದ ಹುಡುಗಿಯನ್ನು ತಗೊಂಡ್ ಬಂದು ಅವನಿಗೆ ಮದುವೆ ಮಾಡಿದೆ. ಸೊಸೆ Anamika ಕೂಡ ಆ ಸೀತಾರಾಮನವರಿಗೆ ಪರಮಭಕ್ತಿ. ನಮಗೆ ಪೂಜೆ ಇನ್ನು ಚೆನ್ನಾಗಿ ಆಗುತ್ತೆ. ಸರಿ ಪೂಜಾರಿಯವರೇ ಎಂದು ಹೇಳಿ ಫೋನ್ ಇಡುತ್ತಾಳೆ ಶಾರದಾ. Anamika ಜ್ಯೂಸ್ ಹಿಡಿದುಕೊಂಡು ಟೆರೆಸ್ ಮೇಲಿರುವ ಅತ್ತೆ ಶಾರದಳ ಹತ್ತಿರ ಬರುತ್ತಾಳೆ. ಅತ್ತೆ, ನೀವು ಹೇಳಿದ ಜ್ಯೂಸ್ ತಗೊಂಡ್ಬಂದಿದ್ದೀನಿ, ಅಲ್ಲಿಟ್ಟು ಇಲ್ಲಿಂದ ಹೊರಟು ಹೋಗು. ಅಂದ್ರೆ ಅದಲ್ಲ ಅತ್ತೆ. ಸೊಸೆ, ನನಗೆ ಕೋಪ ತರಿಸ್ಬೇಡ, ಇಲ್ಲಿಂದ ಹೋಗೆ. ಇಲ್ಲಿ ಬಹಳ ಮುಖ್ಯವಾದ ಕೆಲಸವಿದೆ, ತೊಂದರೆ ಕೊಡದೆ ಹೋಗು. ಆ ಮುಖ್ಯವಾದ ಕೆಲಸ 10 ವರ್ಷದಿಂದ ಮುಚ್ಚಿರುವ ಆ ಸೀತಾರಾಮನ ಗುಡಿಯನ್ನು ನೋಡ್ತಾ ಇರೋದೇನ ಅತ್ತೆ? ನೋಡು ಸೊಸೆ, ಬರ್ತಾ ಇರೋ ಕೋಪನ್ನ ನುಂಗುಕೊಂಡು ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ನಾನು ಕರೆದಾಗ ಮಾತ್ರ ನೀನು ಟೆರೆಸ್ ಮೇಲೆ ಬರ್ಬೇಕು. ಏನೋ ಒಂದು ನೆಪ ಇಟ್ಕೊಂಡು ಅದೇ ಬಟ್ಟೆ ಒಣಸ್ಬೇಕು, ಸಂಡಿಗೆ ಒಣಸ್ಬೇಕು, ಧೂಳು ಕಸ ಇಲ್ದಂಗೆ ತೊಳಿಬೇಕು ಅಂತದಿಟ್ಕೊಂಡು ಬರ್ಬೇಡ, ಹೋಗು. ಅತ್ತೆ, ಒಂದು ಸಲ ಎಂದು Anamika ಅನ್ನುತ್ತಲೇ ಶಾರದಾ ಕೋಪದಿಂದ ತನ್ನ ಕೈಯಲ್ಲಿರುವ ಜ್ಯೂಸ್ ಗ್ಲಾಸ್ ಅನ್ನು ಬೀಸಿ ಒಗೆಯುತ್ತಾಳೆ. ಇನ್ನು ಅದರಿಂದ Anamika ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಕೋಪದಿಂದ ಸೀತಾರಾಮನ ಗುಡಿಯ ಕಡೆ ನೋಡುತ್ತಾ ಇರುತ್ತಾಳೆ. ಮನೆಗೆ ತಿರುಗಿ ಬರುತ್ತಾಳೆ Anamika. ಅತ್ತೆ, ಸರಿ ಪೂಜಾರಿ ಅಂತ ಹೇಳಿದ್ದನ್ನ ನಾನ್ ಕೇಳ್ದೆ. ಅಂದ್ರೆ ಸೀತಾರಾಮನ ಗುಡಿ ಮುಚ್ಚಿರುವುದರ ಹಿಂದೆ ಪೂಜಾರಿಯವರ ಕೆಲಸ ಕೂಡ ಇರುತ್ತೆ. ಅಂದ್ರೆ ನಾನು ಏನೋ ಒಂದು ನೆಪ ಮಾಡ್ಕೊಂಡು ಪೂಜಾರಿಯವರನ್ನ ಭೇಟಿ ಮಾಡ್ಬೇಕು ಎಂದು ಮತ್ತೆ ಮಾಡಿ ಮೇಲೆ ಬರುತ್ತಾಳೆ. ಶಾರದಳನ್ನು ನೋಡುತ್ತಾಳೆ. ಆಗ ಶಾರದ ಕೋಪದಿಂದ, ಏನೇ ಸೊಸೆ ಮತ್ತೆ ಬಂದೆ? ಈ ಸಲ ನಿನ್ನ ತಲೆಕಾಯಿನ ಹೊಡಿಬೇಕಾ? ಅದಲ್ಲ ಅತ್ತೆ, ಮನೆಯಲ್ಲಿ ಸಾಮಾನೆಲ್ಲ ಖಾಲಿಯಾಗಿದೆ, ನಾನು ಹೋಗಿ ತಗೊಂಬರ್ತೀನಿ. ನಿನ್ ಮಾವಯ್ಯ ಮನೇಲಿಲ್ವಾ? ಇಲ್ಲ ಅತ್ತೆ, ಯಾವ್ದೋ ಮುಖ್ಯವಾದ ಕೆಲ್ಸ ಇದೆ ಅಂತ ಹೊರಟೋಗಿದ್ದಾರೆ. ಮತ್ತೆ ರಮೇಶ್ ಏನ್ ಮಾಡ್ತಾ ಇದ್ದಾನೆ? ನನಗೆ ವರ್ಕ್ ಇದೆ ಅಂತ ಹೇಳಿ ಅವ್ರು ಕೂಡ ಈಗ ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡಿದ್ದಾರೆ. ಸೊಸೆ, ನಾನ್ ಹೇಳಿದ್ದು ಜಾಗೃತಿಯಾಗಿ ಕೇಳು. ಮಾರ್ಕೆಟ್ಗೆ ಹೋದ್ಯೋ, ತರಕಾರಿ ತಗೊಂಡ್ಯೋ, ಮನೆಗ್ ಬಂದ್ಯೋ ಅನ್ನೋ ಹಾಗೆ ನಿನ್ನ ವ್ಯವಹಾರ ಇರ್ಬೇಕು. ಮಧ್ಯದಲ್ಲಿ ಎಲ್ಲಾದ್ರೂ ನಿಂತ್ರು ಯಾರನ್ನಾದ್ರೂ ಮುಚ್ಚಿ ಹೋದ ಗುಡಿ ಬಗ್ಗೆ ಕೇಳಿದ್ರೆ ಇದೇ ದಿನ ನಿನ್ನ ಕಡೆ ದಿನ ಆಗತ್ತೆ, ಜಾಗ್ರತೆ. ಹಾಗೆ ಅತ್ತೆ, ಹೀಗೆ ಹೋಗಿ ಹಾಗೆ ತರಕಾರಿ ತಗೊಂಡ್ಬರ್ತೀನಿ. ದಾರಿಯಲ್ಲಿ ಯಾರು ಸಿಕ್ಕಿದ್ರು 10 ವರ್ಷದಿಂದ ಮುಚ್ಚಿರುವ ಆ ಸೀತಾರಾಮನ ಗುಡಿಯ ಬಗ್ಗೆ ಮಾತ್ರ ಕೇಳಲ್ಲ, ಹೋಗು ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮಾತ್ರ ಗುಡಿಯ ಕಡೆ ಹಾಗೆ ನೋಡ್ತಾ ಇರ್ತಾಳೆ. ಶಾರದಳ ಸೊಸೆ Anamika ಮುಚ್ಚಿ ಹೋಗಿ ಧೂಳು ಕಸ ಹಿಡಿದಿರುವ ಸೀತಾರಾಮನ ಗುಡಿಯ ಹತ್ರಕ್ಕೆ ಬರುತ್ತಾಳೆ. ಸುತ್ತಲೂ ನೋಡುತ್ತಾ ಇರುತ್ತಾಳೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ನನಗೆ ಇಲ್ಲಿಂದ ಅತ್ತೆ ಕಾಣಿಸ್ತಾ ಇಲ್ಲ ಅಂದ್ರೆ ನಾನು ಕೂಡ ನಮ್ಮ ಅತ್ತೆಗೆ ಇಲ್ಲಿಂದ ಕಾಣಿಸೋದಿಲ್ಲ ಅಲ್ವಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಗುಡಿಯ ಹತ್ತಿರಕ್ಕೆ ಹರಿದ ಬಟ್ಟೆ ಹಾಕಿಕೊಂಡು ಮಾಸಿದ ಗಡ್ಡದಿಂದ ಹುಚ್ಚನ ಹಾಗಿರುವ ರಾಮಯ್ಯ ಅನಾಮಿಕಳ ಹತ್ತಿರಕ್ಕೆ ಬರ್ತಾನೆ. ಹೊರಟೋಗು, ನೀನು ಹೊರಟೋಗು ತಾಯಿ, ಇಲ್ಲಿಂದ ಹೊರಟೋಗು. ನೀನು ಈ ಗುಡಿ ಹತ್ರ ಬಂದೆ ಅಂತ ಗುಡಿಯ ದೊಡ್ಡವರಿಗೆ ತಿಳಿಸಿದ್ರೆ ನಿನ್ನನ್ನ ಬದುಕೋಕೆ ಬಿಡಲ್ಲ, ಸಾಯಿಸ್ತಾರೆ. ಹೊರಟೋಗು ತಾಯಿ, ಇಲ್ಲಿಂದ ಹೊರಟೋಗು. ಗುಡಿಯ ದೊಡ್ಡವರ ಯಾರವರು, ಎಲ್ಲಿರ್ತಾರೆ? ನಿಜಕ್ಕೂ ಸೀತಾರಾಮನ ಗುಡಿಯನ್ನು ಯಾಕೆ ಮುಚ್ಚಿದ್ದಾರೆ? ಇಷ್ಟೆಲ್ಲ ನೀನು ಈ ಗುಡಿಯ ಬಗ್ಗೆ ಕೇಳ್ತಾ ಇದೀಯ ಅಂದ್ರೆ ನಿನಗೆ ಬದುಕಬೇಕು ಅಂತಿಲ್ವಾ? ಹೊರಟೋಗು, ಇಲ್ಲಿಂದ ಹೊರಟೋಗು ಎಂದು ಹೇಳಿ ರಾಮಯ್ಯ ಅಲ್ಲಿಂದ ಓಡಲಿಕ್ಕೆ ಶುರು ಮಾಡ್ತಾನೆ. Anamika ಕೂಡ ಅವನ ಹಿಂದೆಯೇ ಓಡ್ತಾ ಇರ್ತಾಳೆ. ರಾಮಯ್ಯ ಅನಾಮಿಕಳಿಗೆ ಸಿಗದ ಹಾಗೆ ಗುಡಿಯ ಸುತ್ತಲೂ ಓಡ್ತಾ ಇರ್ತಾನೆ. Anamika ಹೇಗಾದ್ರೂ ಅವನನ್ನು ಹಿಡಿದುಕೊಂಡು ಆ ಗುಡಿಯ ಬಗ್ಗೆ ತಿಳಿಸಿಕೊಳ್ಳಬೇಕು ಅಂತ ಅವನ ಹಿಂದೆಯೇ ಓಡ್ತಾ ಇರ್ತಾಳೆ. ಅನಾಮಿಕಳಿಗೆ ತಿಳಿಯದ ವಿಷಯವೇನೆಂದರೆ ಶಾರದಾ ಅನಾಮಿಕಳನ್ನು ಹುಚ್ಚು ರಾಮಯ್ಯನನ್ನು ನೋಡುತ್ತಾ ಕೋಪದಿಂದ ಹಲ್ಲು ಕಡಿಯುತ್ತಾ ಇರ್ತಾಳೆ. ಇನ್ನು Anamika ಸುಸ್ತಾಗಿ ನಿಂತು ಹೋಗುತ್ತಾಳೆ. ಈ ಹುಚ್ಚ ಸಿಗೋದಿಲ್ಲ, ಇನ್ನು ತಡ ಮಾಡದೆ ಪೂಜಾರಿ ಹತ್ರ ಹೋಗ್ಬೇಕು ಎಂದು Anamika ಅಲ್ಲಿಂದ ಹೊರಟು ಪೂಜಾರಿಯ ಮನೆಗೆ ಹೋಗುತ್ತಾಳೆ. ಏನಮ್ಮ, ನೀನು ಶಾರದಮ್ಮನವರ ಸೊಸೆ ಅಲ್ವಾ? ಹೌದು ಪೂಜಾರಿಯವರೇ, ನೀವು ನನ್ನನ್ನ ಕ್ಷಮಿಸ್ಬೇಕು, ನನ್ಗೊಂದು ಮಾತು ಕೊಡ್ಬೇಕು. ಅಂದ್ರೆ ನೀನು ನನ್ನ ಹತ್ರಕ್ಕೆ ಬಂದ ವಿಷಯ ಶಾರದಮ್ಮನವರಿಗೆ ತಿಳಿದಿಲ್ಲ ಅನ್ನೋ ಮಾತು. ಹೌದು ಪೂಜಾರಿಯವರೇ, ತಿಳಿದಿಲ್ಲ, ನೀವು ಕೂಡ ಹೇಳ್ಬಿಡಿ. ಹಾಗೆ ನೀವು ನನಗೊಂದು ಮಾತು ಕೂಡ ಕೊಡ್ಬೇಕು. ನೀನು ಕೇಳುವ ಮಾತು ಏನು ಅಂತ ನನಗೆ ಗೊತ್ತು ತಾಯಿ, ಒಂದು ಮಾತು ಮಾತ್ರ ಹೇಳಬಲ್ಲೆ ಕೇಳು. ಗುಡಿಗೆ ದೊಡ್ಡವರು ನಿಮ್ಮ ಅತ್ತೆ, ಅದೇ ಶಾರದಮ್ಮನವರು. ಸೀತಾರಾಮನ ಗುಡಿ 10 ವರ್ಷದಿಂದ ಮುಚ್ಚಿರುವುದಕ್ಕೆ ಕಾರಣ ಕೂಡ ನಿಮ್ಮ ಅತ್ತೆಯವರೇ. ಆ ಕಾರಣ ಏನು ಪೂಜಾರಿಯವರೇ? ಅದೇನೋ ನಿನಗೆ ಬರುವ ಶ್ರೀರಾಮನವಮಿಯ ದಿನ ತಿಳಿಯುತ್ತದೆ, ಇನ್ನು ಹೋಗು ತಾಯಿ ಎಂದು ಹೇಳಿ ಪೂಜಾರಿ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾನೆ. ಇನ್ನು Anamika ತಿರುಗಿ ಮನೆಗೆ ಬರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶ್ರೀರಾಮನವಮಿ ಹಬ್ಬ ಬಂದೇ ಬರುತ್ತದೆ. ಪೂಜಾರಿ ಮನೆಗೆ ಬರುತ್ತಾನೆ. ಮನೆಯ ಬಾಗಿಲಿಗೆ ಕಟ್ಟಿದ ತೋರಣವನ್ನು, ಹೂವಿನ ಮಾಲೆಯನ್ನು ನೋಡುತ್ತಾನೆ. ಮನೆಯಲ್ಲಿ ಎಲ್ಲರೂ ಹೊಸ ಬಟ್ಟೆ ಹಾಕೊಂಡಿರ್ತಾರೆ. ಶಾರದಮ್ಮನವರೇ, ಈ ದಿನದಿಂದ ರಮೇಶ್ ಬಾಬು ಅವರಿಗೆ 30 ವರ್ಷವಾಗುತ್ತದೆ. ನೀವು ಸೀತಾರಾಮರ ಕಲ್ಯಾಣ ಮಾಡಿಸ್ಬೇಕು. ಗುಡಿ ಎಲ್ಲವನ್ನು ಶುಭ್ರ ಮಾಡಿಸಿದ್ದೀರಾ? ಮಾಡಿಸಿದ್ದೀನಿ ಪೂಜಾರಿಯವರೇ. ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಸೀತಾರಾಮರ ಕಲ್ಯಾಣಕ್ಕೆ ಬೇಕಾದ ಅಕ್ಷತೆ, ರೇಷ್ಮೆ ಬಟ್ಟೆ, ತಾಳಿಬೊಟ್ಟು ಎಲ್ಲವನ್ನು ಸಿದ್ಧ ಮಾಡ್ಕೊಂಡಿದ್ದೀರಾ? ತಗೊಂಡಿದ್ದೀವಿ ಪೂಜಾರಿಯವರೇ. ಶಾರದಮ್ಮನವರೇ, ಅಕ್ಷತೆಯನ್ನು ರೇಷ್ಮೆ ವಸ್ತ್ರವನ್ನು ನೀವು ತಲೆ ಮೇಲೆ ಇಟ್ಕೊಳ್ಳಿ. ರೋಡ್ ಮೇಲೆ ಜಾಗೃತಿಯಾಗಿ ನಡೆಯಿರಿ. ಎಂತಹ ಪರಿಸ್ಥಿತಿಯಲ್ಲೂ ಯಾವೊಂದು ಕೆಳಗೆ ಬೀಳದ ಹಾಗೆ ನೋಡ್ಕೊಳ್ಳಿ. ಹಾಗೆ ಪೂಜಾರಿಯವರೇ ಎಂದು ಹೇಳಿ ಶಾರದಾ ಅಕ್ಷತೆಯನ್ನು ನೆತ್ತಿ ಮೇಲೆ ಇಟ್ಕೋತಾಳೆ. ಇನ್ನು ಗುಡಿಯಲ್ಲಿ ಶಾರದಳ ಕುಟುಂಬ ಸೀತಾರಾಮರ ಮುಂದೆ ಅಕ್ಷತೆಯನ್ನು ಇಟ್ಟು ನಮಸ್ಕರಿಸಿ ನಿಂತುಕೊಳ್ಳುತ್ತಾರೆ. ಪೂಜಾರಿ ಮಂತ್ರ ಓದುತ್ತಾ ಇರುತ್ತಾನೆ. ಅಮ್ಮ ಶಾರದಮ್ಮನವರೇ, ಊರಿಗೆ ದೊಡ್ಡ ದಿಕ್ಕಾಗಿ ಈ ಆಲಯದ ಧರ್ಮಕರ್ತಳಾಗಿ ನೀವು ಮಾಡಿದ ಸೇವೆ ಫಲಿಸಿದೆ. ರಮೇಶ್ ಬಾಬುವಿನ ಜಾತಕದ ಪ್ರಕಾರ 20 ವರ್ಷದಿಂದ 30 ವರ್ಷದವರೆಗೂ ಗುಡಿಯನ್ನು ಮುಚ್ಚಿ ಇರಬೇಕು ಅಂತ ದೋಷ ಪರಿಹಾರ ವಿಜಯವಂತವಾಗಿ ಮಾಡಿದ್ದೀರಿ. ಇನ್ನು ಈ ಕಲ್ಯಾಣದಿಂದ ಪ್ರಸಾದನಿಗೆ ಪ್ರಾಣಗಂಡ ತಪ್ಪಿದೆ, ನಿಮ್ಮ ಮಾಂಗಲ್ಯ ನಿಂತಿದೆ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಯಥಾವಿಧಿಯಾಗಿ ಆ ಗುಡಿಯಲ್ಲಿ ಶ್ರೀರಾಮನವರಿಗೆ ಅತ್ತೆ ಸೊಸೆಯರು ಪೂಜೆ ಮಾಡಿಸುತ್ತಾ ಇರುತ್ತಾರೆ. ಊರವರೆಲ್ಲ ಸಂತೋಷದಿಂದ ಶ್ರೀರಾಮನನ್ನು ಭಕ್ತಿಯಿಂದ ಬೇಡಿಕೊಳ್ಳುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಬಗ್ಗೆ ಗಂಡ ಹೆಂಡತಿಯರು Anamika ರಮೇಶ್ ಮಾತನಾಡಿಕೊಳ್ತಾ ಇರ್ತಾರೆ. ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ನಗುತ್ತಾ ಅವರನ್ನ ನೋಡ್ತಾರೆ. ಅಮ್ಮ, ಯುಗಾದಿ ಹಬ್ಬ ನಾಳೆನೇ ಅಲ್ವಾ? ಹೌದು ಭವ್ಯ, ನಾಳೆನೇ. ಯಾಕೆ ತಾಯಿ ಹಾಗೆ ಪ್ರತ್ಯೇಕವಾಗಿ ಕೇಳ್ತಾ ಇದೀಯಾ? ನಾವು ಅಜ್ಜಿಯವರ ಮನೆಗೆ ಹೋಗ್ಬೇಕಲ್ವಾ, ಅದಕ್ಕೆ ಕೇಳ್ತಾ ಇದ್ದಾಳಮ್ಮ ತಂಗಿ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಹೇಳು ಡ್ಯಾಡಿ, ನಾವು ಅಜ್ಜಿಯವರ ಮನೆಗೆ ಯಾವಾಗ ಹೋಗೋಣ? ಅಜ್ಜಿಯವರು ಈ ಸಲ ನಮ್ಮನ್ನ ಹಬ್ಬಕ್ಕೆ ಬಾ ಅಂತ ಕರೀಲಿಲ್ಲ ಮಗನೇ, ಅದಕ್ಕೆ ನಾವು ಹೋಗ್ತಾ ಇಲ್ಲ. ನಾವು ನಮ್ಮನೆ ಹತ್ರನೇ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ನಮ್ಮನೆ ಹತ್ರ ಬೇಡ ಡ್ಯಾಡಿ, ಅಜ್ಜಿಯವ್ರ ಮನೆಗೆ ಹೋಗೋಣ. ತಾತನ್ ಜೊತೆಗೆ ಸೇರಿ ನಾವು ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಹೌದು ಡ್ಯಾಡಿ, ತಾತ ಅಜ್ಜಿ ಇದ್ರೆ ಭಲೆ ಸಂಭ್ರಮವಾಗಿರುತ್ತೆ, ಹಬ್ಬ ಮಾಡ್ಕೊಂಡ ಹಾಗೆ ಕೂಡ ಅನ್ಸುತ್ತೆ ಡ್ಯಾಡಿ. ಆ ಫೀಲಿಂಗು ಬಹಳ ಹೊಸದಾಗಿರುತ್ತೆ. ಆದ್ರೆ ಮಗನೇ, ಈ ಹಬ್ಬಕ್ಕೆ ತಾತಯ್ಯ ಅವರು ನಮ್ಮನ್ನ ಅಲ್ಲಿಗೆ ಬಾ ಅಂತ ಕರೀಲಿಲ್ಲ. ಅದೇ ವಿಷಯನ ನಾನು ಡ್ಯಾಡಿ ಜೊತೆ ಮಾತಾಡ್ತಾ ಇದ್ದೀನಿ. ಅವ್ರು ಕರೀದೇ ಇದ್ರೆ ಹೋಗಿ ನೀವೇ ಕರೀರಿ ಮಮ್ಮಿ, ಆಗ ತಾತಯ್ಯ ಅವರು ನಮ್ಮನೆಗ್ ಬರ್ತಾರೆ. ನಮ್ಮನೇಲಿ ಎಲ್ರೂ ಸೇರಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಹೌದು ಮಮ್ಮಿ, ಅಣ್ಣಯ್ಯ ಹೇಳಿದಡಿಯ ಚೆನ್ನಾಗಿದೆ. ಬನ್ನಿ ಅಜ್ಜಿ ತಾತ ಅವರ ಮನೆಗ್ ಹೋಗೋಣ. ಈ ಯುಗಾದಿ ಹಬ್ಬಕ್ಕೆ ನಮ್ಮನೆಗೆ ಬಾ ಅಂತ ಕರೆಯೋಣ. ನಿಜವಾಗಿ ತಾತ ಅಜ್ಜಿ ನಮ್ಮನೆಗೆ ಬಂದೇ ಬರ್ತಾರೆ. ಸರಿ ಮಕ್ಕಳೇ, ಹೋಗೋಣ ಬನ್ನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ ಕೇಳಿ. ಅಜ್ಜಿಯವರು ನಮ್ಮನೆಗೆ ಬಂದ್ರೆ ಅವ್ರ ಜೊತೆ ಸೇರಿ ಹಬ್ಬ ಮಾಡ್ಕೊಳ್ಳೋಣ, ಇಲ್ಲ ಅಂದ್ರೆ ನಾವೇ ಮಾಡ್ಕೊಳ್ಳೋಣ. ಏನಂತೀರಾ? ನೀನ್ ಹೇಳಿದಕ್ಕೆ ನಾನು ಒಪ್ಕೋತಾ ಇದ್ದೀನಿ ಡ್ಯಾಡಿ. ಭವ್ಯ, ಮತ್ತೆ ನೀನೇನಂತೀಯ? ಅಣ್ಣಯ್ಯನ ಮಾತೆ ನನ್ ಮಾತು. ಅಣ್ಣಯ್ಯ ಸರಿ ಅಂದ್ರೆ ನಾನು ಕೂಡ ಸರಿ ಅಂದ ಹಾಗೇನೆ ಮಮ್ಮಿ ಎಂದು ಮಾತನಾಡಿಕೊಂಡು ಎಲ್ಲರೂ ಹೊರಗೆ ಬರುತ್ತಾರೆ. ಆಗಲೇ ಅವರ ಮನೆಯ ಮುಂದೆ ನಿಂತುಕೊಂಡ ಪ್ರಸಾದ್ ಕಾಣಿಸುತ್ತಾನೆ. ಮಕ್ಕಳು ಸಂತೋಷ ಪಡುತ್ತಾ, ತಾತಯ್ಯ ಬಂದ್ಯ ತಾತಯ್ಯ, ಮತ್ತೆ ಅಜ್ಜಿಯಲ್ಲಿ? ಅಜ್ಜಿ ಬರ್ಲಿಲ್ಲ ತಾಯಿ, ನಾನೊಬ್ಬನೇ ಬಂದೆ. ನಿಮ್ಮನ್ನ ನೋಡದೆ ನಾನು ಇರಲಾರೆ ಅಲ್ವಾ ತಾಯಿ, ಅದಕ್ಕೆ ನಿಮ್ಮನ್ನ ನೋಡಿ ಹೋಗೋಣ ಅಂತ ತಗೊಳ್ಳಿ ಹೀಗೆ ಬಂದೆ. ಒಳಗ್ ಬನ್ನಿ ಅಪ್ಪ. ಹೌದು ಮಾವಯ್ಯ, ಒಳಗಡೆ ಬನ್ನಿ. ಈ ಯುಗಾದಿ ಹಬ್ಬಕ್ಕೆ ನಿಮ್ಮಿಬ್ಬರನ್ನು ಇಲ್ಲಿಗೆ ಬನ್ನಿ ಅಂತ ಕರೆಯೋಕೆ ನಾವೀಗ ಹೊರಡ್ತಾ ಇದ್ದೀವಿ ಮಾವಯ್ಯ.
ಸರಿ ಸೊಸೆ, ಮಕ್ಕಳನ್ನ ಕರ್ಕೊಂಡು ನೀವು ಆಮೇಲೆ ಬನ್ನಿ, ಇಲ್ಲ ಅಂದ್ರೆ ನಾನೇ ನಿಮ್ಮನ್ನು ಹಿಂದೆ ಇಟ್ಕೊಂಡು ಬಂದೆ ಅಂತ ಜಗಳ ಮಾಡ್ಕೋತಾಳೆ ನಿಮ್ಮತ್ತೆ. ಹಾಗೆ ಮಾವಯ್ಯ, ನೀವು ಜಾಗ್ರತೆಯಾಗಿ ಹೋಗಿ ಬನ್ನಿ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ತಾನು ಶಾರದಾ ಇರುವ ಮನೆಗೆ ಬರುತ್ತಾನೆ. ಒಂದು ಗಂಟೆ ಕಳೆಯುತ್ತದೆ. ಮನೆಯಲ್ಲಿರುವ ಪ್ರಸಾದ್ ಪದೇ ಪದೇ ಬಾಗಿಲ ಕಡೆಗೆ ನೋಡ್ತಾ ಇರ್ತಾನೆ. ಶಾರದಾ ಅವನ ಹತ್ರಕ್ಕೆ ಬಂದು, ಏನು ಅಂದ್ರೆ ಪದೇ ಪದೇ ಬಾಗಿಲ ಕಡೆ ನೋಡ್ತಾ ಇದ್ದೀರಾ, ಅಲ್ಲಿ ಏನಿದೆ? ಏನಿಲ್ಲ ಶಾರದಾ, ನಿನಗಾಗಿ ನೋಡ್ತಾ ಇದ್ದೆ, ನೀನು ಹೊರಗೆ ಹೋಗಿದ್ದೀಯೇನೋ ಅಂತ ಅಂದ್ಕೊಂಡೆ ಶಾರದಾ. ಓಹೋ, ನೀನು ಮನೆಯೊಳಗೆ ಇದ್ದೀಯ ಹಾಗಂದ್ರೆ? ಏನೋ ಈ ಸಲ ಹೊಸ ಹೊಸದಾಗಿ ಮಾತಾಡ್ತಾ ಇದ್ದೀರಾ, ನಿಜಕ್ಕೆ ಏನಾಗಿದೆ ರೀ ನಿಮ್ಗೆ? ಇದು ತುಂಬಾ ಚೆನ್ನಾಗಿದೆ ಶಾರದಾ, ಮಾತಾಡ್ತಾ ಇದ್ರೆ ಮಾತಾಡಲ್ಲ ಅಂತೀಯ, ಮಾತಾಡಿದ್ರೆ ಹೊಸದಾಗಿ ಮಾತಾಡ್ತಾ ಇದೀಯ ಅಂತೀಯ, ಹೀಗಾದ್ರೆ ಹೇಗೆ ಹೇಳು? ಆ ವಿಷಯ ಮೊದ್ಲು ಪಕ್ಕದಲ್ಲಿಡಿ. ಸಾಮಾನಿಗಾಗಿ ಹೇಗೋ ಬಜಾರ್ಗೆ ಹೋಗ್ತಿರಲ್ಲ, ಸಾಮಾನ್ ತಗೊಂಡ ಮೇಲೆ ಮಗ ಸೊಸೆ ಹತ್ರ ಹೋಗಿ ಬರ್ತೀರಾ? ಯುಗಾದಿ ಹಬ್ಬಕ್ಕೆ ಮಗ ಸೊಸೆ ಮೊಮ್ಮಗ ಮೊಮ್ಮಗಳು ಇರ್ಬೇಕು ಅಂತ ತಮ್ಮ ತಾಯಿ ಹೃದಯ ಒದ್ದಾಡ್ತಾ ಇದೆ ಅಲ್ವಾ ಶಾರದಾ? ಒದ್ದಾಡದೆ ಹೇಗಿರುತ್ತೆ ಹೇಳಿ? ಎಷ್ಟಾದ್ರೂ ಬೇರೆ ಸಂಸಾರ ಇಟ್ರು ಸರಿ, ಎಷ್ಟು ದೂರ ಹೋದ್ರು ಸರಿ, ರಮೇಶ ನನ್ ಮಗ ಆಗದೆ ಇರ್ತಾನ, Anamika ನನ್ ಸೊಸೆ ಆಗದೆ ಇರ್ತಾಳ, ಹರೀಶ್ ಮೊಮ್ಮಗ ಭವ್ಯ ಮೊಮ್ಮಗಳು ಆಗದೆ ಇರ್ತಾರ? ನೀವೇ ಹೇಳಿ. ಹಾಗಾದ್ರೆ ನೀನೇ ಹೋಗಿ ಕರಿ ಶಾರದಾ, ನಾನು ಅವ್ರ ಹತ್ರಕ್ಕೆ ಹೋಗಲ್ಲ, ಅವರನ್ನ ಯುಗಾದಿ ಹಬ್ಬಕ್ಕೆ ಬಾ ಅಂತ ನಾನು ಕರಿಯಲ್ಲ. ನೀವೇನಾ ಹೀಗೆ ಮಾತಾಡ್ತಾ ಇರೋದು? ಯಾವ ಹಬ್ಬ ಬಂದ್ರು ಮಗ ಸೊಸೆನ ಕರೆದು ಮಕ್ಕಳ ಜೊತೆ ಸಂತೋಷವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತೀರಲ್ಲ, ಈ ಹಬ್ಬಕ್ಕೆ ಯಾಕೆ ಹೀಗೆ ಹೊಸ ಹೊಸದಾಗಿ ಮಾತಾಡ್ತಿದ್ದೀರಾ? ಯಾಕಂದ್ರೆ ಈ ಹಬ್ಬಕ್ಕೆ ಅವ್ರ ಮೇಲೆ ನನಗೆ ಮಮತೆ ಅನುರಾಗ ಹುಟ್ಟಿಲ್ಲ ಶಾರದಾ, ಅದಕ್ಕೆ ನಾನ್ ಹೋಗಿ ಕರಿಯಲ್ಲ. ಬೇಕು ಅಂದ್ರೆ ನೀನೇ ಹೋಗ್ ಕರಿ. ಪ್ರತಿ ಹಬ್ಬಕ್ಕೆ ನೀವೇ ಕರಿತೀರಲ್ಲ ಅಂತ ನಿಮ್ಮನ್ನ ಕರೀರಿ ಅಂತ ಹೇಳ್ತಾ ಇದ್ದೀನಿ, ನಾನೇ ಹೋಗಿ ಕರಿತೀನಿ ಬಿಡಿ. ಆದ್ರೂ ನಾವು ಕರೆದ್ರೆ ಮಾತ್ರ ಅವರು ಬರ್ತಾರ ಏನೋ? ಅವರಿಗೆ ಅವರಾಗಿ ನಮ್ಮನೆಗೆ ಬಂದು ಎಲ್ಲರೂ ಸೇರಿ ಹಬ್ಬ ಮಾಡ್ಕೊಳ್ಳೋಣ ಅಂದ್ರೆ ಬೇಡ ಅಂತೀವ? ಅದು ಕೂಡ ನಿಜಾನೇ ರೀ. ಈಗ ನನ್ನನ್ ಬೇಡ ಅಂತೀರಾ, ಹೋಗಿ ಹಬ್ಬಕ್ ಬಾ ಅಂತ ಕರೀಲಿ ಅಂತಾರ. ಹೊಸ ವರ್ಷ ಯುಗಾದಿ ಹಬ್ಬಕ್ಕೆ ನಿನ್ನನ್ನು ಕಷ್ಟಪಡೋದು ನನಗಿಷ್ಟವಿಲ್ಲ ಶಾರದಾ, ಅದಕ್ಕೆ ಹೋಗಿ ಕರಿ. ಅವ್ರು ಬರ್ತೀನಿ ಅಂದ್ರೆ ಇಲ್ಲಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ, ಇಲ್ಲ ನಮ್ಮನೆ ಅಲ್ಲಿಗ್ ಬಾ ಅಂದ್ರೆ ಅಲ್ಲೇ ಹೋಗಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಎಲ್ಲಾದ್ರೂ ಸರಿ, ಎಲ್ಲರೂ ಸೇರಿ ಒಂದಾಗಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ, ಅಷ್ಟೇ ಅಲ್ವಾ? ಅಷ್ಟೇ ಶಾರದಾ. ಆದ್ರೂ ನಿನಗೆ ಮನೆ ಹತ್ರ ಬೇಕಾದಷ್ಟು ಕೆಲ್ಸ ಇದೆ, ನಾನು ಹೋಗಿ ಮಗ ಸೊಸೆ ಹತ್ರ ಮಾತಾಡಿ ಹಬ್ಬಕ್ ಬನ್ನಿ ಅಂತ ಹೇಳಿ ಬರ್ತೀನಿ ಎಂದು ಹೇಳುತ್ತಾ ಇರುವಾಗಲೇ ಹರೀಶ್ ಭವ್ಯ ಮನೆಯೊಳಗೆ ಬರುತ್ತಾರೆ. ಅಜ್ಜಿ, ತಾತಯ್ಯ, ಅಜ್ಜಿ ಎನ್ನುತ್ತಾ ಮಕ್ಕಳು ಕರೆಯುತ್ತಲೇ ಶಾರದಾ ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ, ಅತ್ತೆ, ಮಾವಯ್ಯ, ಯುಗಾದಿ ಹಬ್ಬಕ್ಕೆ ಆ ಮನೆ ಹತ್ರ ಮಾಡ್ಕೊಳ್ಳೋಣ, ಎಲ್ರೂ ಸೇರಿ ಇದ್ದದ್ರಲ್ಲಿ ಹಬ್ಬನ ಚೆನ್ನಾಗಿ ಮಾಡ್ಕೊಳ್ಳೋಣ, ನೀವಿಬ್ರು ಕೂಡ ಅಲ್ಲಿಗೆ ಬನ್ನಿ ಅತ್ತೆ ಎಂದು ಕರೆಯುತ್ತಲೇ ಎಲ್ಲರೂ ಸೇರಿ ಅವರ ಮನೆಗೆ ಬೀಗ ಹಾಕಿ ರಮೇಶ್ ಅವರ ಮನೆಗೆ ಬರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಇನ್ನು ಯುಗಾದಿ ದಿನ ಬಂದೇ ಬರುತ್ತೆ. ಯುಗಾದಿಯಾಗಿದ್ದರಿಂದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬೆಳಗಿನ ಜಾವೆಯೇ ನಿದ್ರೆಯಿಂದಿದ್ದು ಹೊರಗೆ ಬರುತ್ತಾರೆ. ಮನೆಯ ಹೊರಗೆ ಎರಡು ಮಂಚಗಳು ಹಾಕೊಂಡು ತಂದೆ ಮಗ ಹಾಯಾಗಿ ಮಲಗಿರ್ತಾರೆ. ನೋಡೆ ಸೊಸೆ, ಹಬ್ಬದ ದಿನ ಕೂಡ ಬೇಗ ಎದ್ದು ಮಾವಿನ ಸೊಪ್ಪು ತಗೊಂಡ್ಬಂದು ತೋರಣ ಕಟ್ಟಬೇಕು ಅನ್ನುವ ಆಲೋಚನೆ ಇಲ್ದೆ ತಂದೆ ಮಗ ಹೇಗೆ ಪ್ರಶಾಂತವಾಗಿ ಮಲಗಿದಾರೋ ನೋಡು. ಮಲ್ಕೊಳಕ್ ಬಿಡಿ ಅತ್ತೆ, ಬಹಳ ದಿನದ ನಂತರ ಇಬ್ರಿಗೂ ರಜೆ ಸಿಕ್ಕಿದೆ ಅಲ್ವಾ, ಅದಕ್ಕೆ ಹಾಗೆ ಪ್ರಶಾಂತವಾಗಿ ಮಲಗಿದ್ದಾರೆ. ಅಂದ್ರೆ ಏನೋ ತಂದೆ ಮಗ ಮಾತ್ರ ಕಷ್ಟಪಡ್ತಾ ಇದ್ದಾರೆ, ನಾವಿಬ್ರು ಮನೇಲಿ ಕೂತ್ಕೊಂಡು ಚೌಕಾಬಾರ ಆಡ್ತಾ ಇದೀವಿ ಅಂತನಾ? ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಅತ್ತೆ, ನಾವು ಮಾಡ್ತಾ ಇರುವ ಕೆಲ್ಸಕ್ಕಿಂತ ಅವರು ಮಾವಯ್ಯ ಮಾಡ್ತಾ ಇರುವ ಕೂಲಿ ಕೆಲ್ಸನೇ ಹೆಚ್ಚಲ್ವಾ, ಅದಕ್ಕೆ ಹಾಗಂದೆ. ಅದು ಅಲ್ದೆ ರೆಸ್ಟ್ ಇಲ್ಲದೆ ಪ್ರತಿದಿನವೂ ಹೋಗ್ತಾನೆ ಇದ್ದಾರಲ್ಲ, ಈ ದಿನ ಯುಗಾದಿ ಹಬ್ಬ ಅಲ್ವಾ, ವಿಶ್ರಾಂತಿ ಸಿಕ್ಕಿದೆ ಅಂತ ಪ್ರಶಾಂತವಾಗಿ ಮಲಗಿದ್ದಾರೆ. ಮಲ್ಕೊಂಡಿದ್ದು ಸಾಕು, ಹೋಗಿ ಇಬ್ಬರನ್ನು ಎಬ್ಸು, ನಾನು ತಟ್ಟೆ ತಗೊಂಡು ಸಗಣಿಗಾಗಿ ಹೋಗ್ತೀನಿ. ತಂದೆ ಮಗ ಎದ್ದ ಮೇಲೆ ಬಾಗಿಲೆಲ್ಲ ತೊಳೆದು ಕಸ ಎಲ್ಲ ಎತ್ತಿಡು. ಹಾಗೆ ಅತ್ತೆ, ಹಿತ್ತಲಿಗೆ ಹೋಗಿ ತಟ್ಟೆ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮಲಗಿಕೊಂಡ ಗಂಡ ಪ್ರಸಾದನ ಹತ್ತಿರ ಬರುತ್ತಾಳೆ. ಏನಯ್ಯ ಬೆಳಗಾಯ್ತು ಹೇಳು, ಈ ದಿನ ಯುಗಾದಿ ಅಲ್ವಾ? ಯುಗಾದಿ ಶುಭಾಶಯಗಳು ಶಾರದಾ ನಿಂಗೆ. ನಿಮಗ್ ಕೂಡ. ಇನ್ನು ಹೇಳಿ ಬೆಳಗಾಯ್ತು, ಹಬ್ಬದ ದಿನ ಕೂಡ ಮಲ್ಕೊಂಡಿರೋದು ಮನೆಯಲ್ಲಿ ಅಷ್ಟು ಒಳ್ಳೇದಲ್ಲ. ಅಬ್ಬಾ, ಇನ್ನೂ ಅಷ್ಟು ಚೆನ್ನಾಗಿ ಬೆಳಗಾಗಿಲ್ಲ ಅಂತ ನಂಗೆ ಗೊತ್ತು ಬಿಡು, ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು ಮಲ್ಕೋತೀನಿ, ನೀನ್ ಹೋಗಿ ನೀನು ಮಾಡ್ಬೇಕಂತ ಕೆಲ್ಸ ಮಾಡು ಎಂದು ಹೇಳುತ್ತಾ ಇರುವಾಗ Anamika ಒಂದು ಸಗಣಿ ತಟ್ಟೆ ತಗೊಂಡು ಶಾರದಾಳ ಹತ್ತಿರ ಬರ್ತಾಳೆ. ಅತ್ತೆ ತಗೊಳ್ಳಿ, ನೀವು ಕೇಳಿದ ಸಗಣಿ ತಟ್ಟೆ, ನೀವು ಹೋಗಿ ಸಗಣಿ ತಗೊಂಬನ್ನಿ, ನಾನು ಮನೆ ಹತ್ರ ಮಾಡ್ಬೇಕಾದ ಕೆಲ್ಸವೆಲ್ಲ ಮಾಡ್ತೀನಿ. ಮೊದಲು ಆ ತಂದೆ ಮಗನ ನಿದ್ರೆಯಿಂದ ಎಬ್ಸು, ಮಾವಿನ ಸೊಪ್ಪಿಗಾಗಿ ಕಳ್ಸು, ನಾನು ಸಗಣಿಗಾಗಿ ಹೋಗಿ ಬರೋದ್ರೊಳಗೆ ಮಾವಿನ ತೋರಣ ಸಿದ್ಧವಾಗಿರ್ಬೇಕು. ಹಾಗೆ ಅತ್ತೆ ಎಂದು ಉತ್ತರ ಹೇಳುತ್ತಲೇ ಶಾರದಾ ಸಗಣಿ ತಟ್ಟೆ ತಗೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಾವಿನ ತೋರಣದಿಂದ, ಚೆಂಡು ಹೂವಿನ ಮಾಲೆಯಿಂದ, ಹಾರದಿಂದ ಆ ಮನೆಯ ಬಾಗಿಲು ಕಳಕಳೆಯಾಗಿರುತ್ತದೆ. ಮನೆಯಲ್ಲಿರುವ ಎಲ್ಲರೂ ಹೊಸ ಬಟ್ಟೆ ಹಾಕುತ್ತಾರೆ. ಏನಯ್ಯ, ಬಜಾರಿಂದ ನಾನ್ ಹೇಳಿದ್ದೆಲ್ಲ ಸಾಮಾನ್ ತಗೊಂಬಂದ್ಯಾ? ತಗೊಂಬಂದಿದ್ದೀನಿ ಶಾರದಾ, ನೀನೇನು ಗಾಬರಿ ಆಗ್ಬೇಡ ಎಂದು ಹೇಳುತ್ತಲೇ ಶಾರದಾ ಹೊಸ ಮಡಿಕೆಯಲ್ಲಿ ಮಾವಿನಕಾಯನ್ನು, ಬೇವಿನ ಹೂಗಳನ್ನು, ಬೆಲ್ಲವನ್ನು, ಹುಣಸೆ ಹಣ್ಣನ್ನು ಎಲ್ಲವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಎಲ್ಲ ಒಂದು ಕಡೆ ಕೂತ್ಕೋತಾರೆ. ಎಲ್ಲವನ್ನು ಸೇರಿಸಿ ಶಾರದಾ ಯುಗಾದಿ ಪಚ್ಚಡಿ ತಯಾರು ಮಾಡುತ್ತಾಳೆ. ಅಜ್ಜಿ, ಯುಗಾದಿ ಪಚ್ಚಡಿ ಮೊದಲು ನಂಗೆ ಕೊಡ್ಬೇಕು. ಇಲ್ಲ ಅಜ್ಜಮ್ಮ, ಮೊದಲು ನಂಗೆ ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ಅಳ್ತೀನಿ.
ಹೊಸ ವರ್ಷದ ದಿನ ಅಳಬಾರ್ದು ಕಣ ಮಕ್ಕಳೇ. ನಾನು ನಾನು ಅಂತ ಇಬ್ರು ಜಗಳವಾಡೋದೇನ ಕೇಳಿ ಎಲ್ರಿಗೂ ಒಂದೇ ಸಲ ಪಚಡಿ ಹಾಕ್ತೀನಿ, ಎಲ್ಲ ಒಂದೇ ಸಲ ಕುಡಿಯೋಣ, ಏನಂತೀರಾ? ಈ ಐಡಿಯಾ ಚೆನ್ನಾಗಿದೆ ಅಜ್ಜಿ, ಹಾಗೆ ಮಾಡೋಣ. ಹೌದು ಅಜ್ಜಿ, ನೀನ್ ಹೇಳಿದ ಐಡಿಯಾ ಚೆನ್ನಾಗಿದೆ, ಹಾಗೆ ಮಾಡು ಎಂದು ಹೇಳುತ್ತಲೇ Anamika ಗ್ಲಾಸುಗಳನ್ನು ತಂದು ಶಾರದಾಳ ಹತ್ರ ಇಡ್ತಾಳೆ. ಶಾರದಾ ಎಲ್ಲರಿಗೂ ಪಚ್ಚಡಿ ಸುರಿಯುತ್ತಾಳೆ. ಎಲ್ಲರೂ ಗ್ಲಾಸ್ ಇಟ್ಕೊಂಡು ರೆಡಿಯಾಗಿರ್ತಾರೆ. ಭವ್ಯ ಕೌಂಟ್ ಮಾಡುತ್ತಲೇ ಎಲ್ಲರೂ ಯುಗಾದಿ ಪಚ್ಚಡಿ ತಗೋತಾರೆ. ಅಜ್ಜಿ, ಯುಗಾದಿ ಪಚ್ಚಡಿ ತುಂಬಾ ಚೆನ್ನಾಗಿದೆ. ಹೌದು ಅಜ್ಜಮ್ಮ, ತುಂಬಾ ಚೆನ್ನಾಗಿದೆ. ಸರಿ ಮಕ್ಕಳೇ, ಈಗ ನಾವು ಗುಡಿಗೆ ಹೋಗೋಣ ಬನ್ನಿ. ಗುಡಿ ಹತ್ರಕ್ಕೆ ಏನಕ್ಕೆ ಅಜ್ಜಮ್ಮ? ಈ ಗುಡಿಯಲ್ಲಿ ಪಂಚಾಂಗ ಪಠಣ ಇರುತ್ತೆ ಮೊಮ್ಮಗನೇ, ಅದು ತಿಳ್ಕೊಳ್ಳೋದು ನಮಗೂ ನಮ್ಮ ಕುಟುಂಬಕ್ಕೂ ತುಂಬಾ ಒಳ್ಳೇದು, ಬನ್ನಿ ಬನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಸೇರಿ ಗುಡಿಗೆ ಬರುತ್ತಾರೆ. ಅಲ್ಲಿ ಪಂಚಾಂಗ ಪಠಣ ನಡೆಯುತ್ತಾ ಇರುತ್ತದೆ. ಗುಡಿಯಲ್ಲಿ ಒಂದು ಕಡೆ ಎಲ್ಲರೂ ಕುತ್ಕೋತಾರೆ. ಅಯ್ಯ ಶಿವಯ್ಯ, ಎಲ್ಲ ರುಚಿಗಳು ಸೇರಿದ ಯುಗಾದಿ ಪಚ್ಚಡಿ ಹಾಗೆ ನಾವು ಕಲಿತು ಬೆರೆತು ಇರುವ ಹಾಗೆ ಆಶೀರ್ವದಿಸು ತಂದೆ ಎಂದು ಶಾರದಾ ಬೇಡಿಕೊಳ್ಳುತ್ತಾಳೆ. ಹಾಗೆ ಸ್ವಲ್ಪ ಸಮಯವಾದ ನಂತರ ಪಠಣವಾದ ಮೇಲೆ ತಿರುಗಿ ಅವರವರ ಮನೆಗೆ ಹೊರಟು ಹೋಗದೆ ಕಲಿತು ಬೆರೆತು ಇರುತ್ತಾರೆ. ಈ ವಿಧದಿಂದ Anamika ಶಾರದಾ ಇಬ್ಬರು ಸೇರಿ ಯುಗಾದಿ ಹಬ್ಬವನ್ನು ತಮ್ಮ ಕುಟುಂಬದ ಜೊತೆ ಸಂತೋಷದಿಂದ ನಡೆದುಕೊಳ್ಳುತ್ತಾರೆ. Anamika TV ಪ್ರೇಕ್ಷಕರೆಲ್ಲರಿಗೂ ಕ್ರೋಧಿ ನಾಮ ಸಂವತ್ಸರದ ಶುಭಾಶಯಗಳು.